ಸ್ವಯಂ ಸೇವಕರಾಗಿ ತೇಜಸ್ ರವರು ದಯವಿಟ್ಟು ಬಾಲ್ ಬಾಯ್ಸ್ ಆಗಿ ನಮ್ಮೊಂದಿಗೆ ಕಾರ್ಯವನ್ನು ನಿರ್ವಹಿಸಿಕೊಳ್ಳುವಂತೆ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. 2 2-2ರ ಸಮ. 3-2, 3-2. ಈಗಾಗಲೇ ಪ್ರಥಮ ಉಪಾಂತ್ಯ ಪಂದ್ಯವನ್ನು ಗೆದ್ದುಕೊಂಡು ಫೈನಲ್ಗೆ ಲಗ್ಗೆಯಿಟ್ಟುಕೊಂಡಿರುವಂತಹ KKR sports club ತಂಡ. 4-3, 4-3. ಒಂದಂಕದ ಮುನ್ನಡೆಯನ್ನು ಕಾಯ್ದಿರಿಸಿಕೊಂಡು ಬಂದಿದೆ ಉಮಾಮಹೇಶ್ವರ ಕಜೆಕೋಡಿ ತಂಡ. ಖಾಲಿ ಜಾಗದ ಭರ್ತಿ. 5-3, 5-3. ವಂಚನೆಗೆ ಅವಕಾಶವನ್ನು ನೀಡಿಕೊಡದಂತಹ ಸುಧೀರ್ ಶೆಟ್ಟಿ. 6-3. 4-6. ಶರಣ್, 7-4. ಶರಣ್ನ ಕೈ ಚಳಕದೊಂದಿಗೆ ಕೊಂಡು 7-4ರಲ್ಲಿದೆ ಉಮಾಮಹೇಶ್ವರ ಕಜೆಕೋಡಿ ತಂಡ. ಈಗಾಗಲೇ 3 ಅಂಕದ ಮುನ್ನಡೆಯನ್ನು ಕಾದಿರಿಸಿಕೊಂಡು ಬಂದವರಿದ್ದಾರೆ. 8-4, 8-4. ಪ್ರಥಮ ಸುತ್ತಿನ ಅಂಕದ ಮುನ್ನಡೆಯಲ್ಲಿರುವಂತಹ ಆತಿಥೇಯ ತಂಡ. 5-8, 5-8.